ಹಾಯ್, ಹಲೋ, ನಮಸ್ತೆ. strongsavi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು 30 ತಾರೀಕದು ಬ್ಲಾಗ್ ಆಗಿದೆ. ನಾವು ಬೈಕ್ ತೊಗೊಂಡು ನಿನ್ನೆ ದಿನ ಭಾಳ ಲೇಟ್ ಆಯಿತು ನೈಟು. ಹಾಗಾಗಿ ನಾವು ಹುಬ್ಬಳ್ಳಿಯಲ್ಲಿ ನಮ್ಮ ಮಮ್ಮಿ ಮನೆಗೆ ಉಳ್ಕೊಂಡು ಮಾರ್ನಿಂಗ್ ಎದ್ದು ಸ್ವಲ್ಪ ಟಿಫನ್ ಗಿಫನ್ ಮಾಡಿಕೊಂಡು ನಮ್ಮೂರಿಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ಜಾತ್ರೆ ಇದೆ ಅಲ್ವಾ, ಹಾಗಾಗಿ ಹೊರಡ್ತಾ ಇದ್ದೀವಿ. ಬ್ಲಾಗ್ನ ಕಂಟಿನ್ಯೂ ನೋಡಿ. ಜಾತ್ರೆ ಇನ್ನು ಮೇಲೆ ಇದು ನಾವು ಒಂದೆರಡು ದಿನದ ಬ್ಲಾಗನ್ನು ನಾನು ಏನು ಮಾಡ್ತೀನಿ ಅಂದರೆ ಜಾತ್ರೆ ವೈಬ್ನ ತೋರಿಸ್ತೀನಿ. ಹಳ್ಳಿ ಒಳಗೆ ಹೆಂಗೆ ಜಾತ್ರೆ ಮಾಡ್ತಾರೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್.
ನೋಡ್ರಿ, ಬಾಯ್ ತೆಗಿತಾನ ನೋಡ್ರಿ.
ಫ್ರೆಂಡ್ಸ್, ನಾವು ಬೈಕ್ ತೊಗೊಂಡು ನಮ್ಮ ಅಂಟಿ ಊರಿಗೆ ಹೋಗಿ, ದ್ಯಾಮಾಪುರಕ್ಕೆ ಹೋಗಿ ನಮ್ಮ ಅಂಟಿ ಮಗಳನ್ನ ಕರ್ಕೊಂಡು, ಅವಳನ್ನ ಕರ್ಕೊಂಡು ಬಂದ್ವಿ. ಈಗ ಬ್ಲಾಗ್ನಲ್ಲಿ ಕಂಟಿನ್ಯೂ ಒಂದೆರಡು ಮೂರು ದಿನ ಅವಳೇ ಕಾಣ್ತಾಳೆ. ಆಕೆಯ ಹೆಸರು ಕಾವ್ಯ ಅಂತೇಳಿ, ಇವಳೇ ನೋಡಿ. ಆಕಿನ ಕರ್ಕೊಂಡು ನಾವು ಬೈಕ್ ಮೇಲೆ ಮೂರು ಜನ ಸೇರಿ ಊರಿಗೆ ಬಂದ್ವಿ.
ಕಾಲ್ ಯಾರು ಬಂತು?
ಈಗ ಬ್ಲಾಗ್ ಕಂಟಿನ್ಯೂ ಮಾಡುವ ಫ್ರೆಂಡ್ಸ್.
ನಕ್ಕ ನಕ್ಕ ಚಿನ್ನ ಚಿನ್ನ ಮರಿ ನಕ್ಕ ನಕ್ಕ ನೋಡ್ರಿ, ನಮ್ಮ ಹುಡುಗ ನಕ್ಕ ಬಿಟ್ಟ ನೋಡ್ರಿ. ಓಯ್, ಓಯ್. ಎಲ್ಲೋದ ನಿಮ್ಮ ಮಾಮ? ಗಾಡಿ ಇಲ್ಲೇ ಐತಿ. ಎಲ್ಲೋದ ನಿಮ್ಮ ಮಾಮ? ಹೊಲಕ್ಕೆ ಹೋದ್ನ?
ಹಾಯ್ ಫ್ರೆಂಡ್ಸ್.
ನಾವು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ವಿ ಇವತ್ತು.
Hi friends. Hi hi ಅನ್ನೋದು.
ಚಲೋ ಐತಿ, ಬೆಳಕಿನಾಗ ಅಷ್ಟು ಚಲೋ ಬರ್ತೈತಿ ಇದು. ಮುಂದಿನ ಕ್ಯಾಮ್ರಾ ನಂದು ಅಲ್ಲ, ಮುಂದಿನ ಕ್ಯಾಮ್ರಾ ಬೆಳಕಿನಾಗ ಅಷ್ಟ, ಕತ್ತಲಾಗ ಚಲೋ ಅನ್ಸಲ್ಲ.
ನೋಡಿಲ್ಲ.
ನಮ್ಮ ಅಪ್ಪ ಆಟ ಆಡತ್ತ ನೋಡ್ರಿ.
Hi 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 guys ನೀನು. ಹಾಯ್ ಗಾಯ್ಸ್ ಅಂತ
ಏನ್ ಬೇಗ ನಾ ಅಡ್ಗೆ ಮಾಡ್ತೀನಿ, ಅಡ್ಗೆ ಮಾಡಿ. ಎಲ್ಲ ಹೋದ್ರಿ ಇವ್ರು? ನಾವಲ್ಲಿ ತಡಿಬೆ.
ಹಾಯ್ ಗಾಯ್ಸ್.
ಅಲ್ಲ ಕುಂಡ ಅಲ್ಲ
ಅಕ್ಕಲೆ. ಅಲ್ಲೇ ಅಲ್ಲೇ.
ಓ ಆಕ್ರಿ ಆಕ್ರಿ ಅಪ್ಪ, ಆಕ್ರಿ, ಅಳಬೇಡ್ರಿಪ್ಪ ನೀವು. ಅಜ್ಜಿ ಬಂತು.
ಹಾಯ್.
ಬಾ, ಖುಷಿ ಆಗ್ಬಿಡ್ತೈತ್ ಬೇ. ಹಾ, ಖುಷಿ ಆಗ್ಬಿಡ್ತೈತ್. ಒಂದ್ ಇದು ಬುಟ್ಟಿ ತಮ್ಮಲೆ, ಇವನ ಕಾಯಿ ಹರ್ಕೊಳೋಣ ಪಲ್ಯ ಮಾಡಕ. ಹಾ ಬೇ, ಇವು ತಿಂಗಳ ಅವ್ರಿಕಾಯಿ. ಯಾವ ಕಾಯಿ ಇವ ಬೇವ? ಹಾ, ಯಾವ ಅವ್ರಿಕಾಯಿ? ಬರೇ ಅವ್ರಿಕಾಳ ನೀವು? ನಡಿ. ಚಲೋ ಆಗ್ಯಾವ ಕಾಯಿ, ಮಸ್ತ್ ಆಗತ್ತೆ. ತಡೀಲಿ. ನೋಡ್ರಿ ಹೆಂಗದಾವು ನಮ್ಮ ಗಿಡದಂದು. ಈಗ ಪಲ್ಯ ಮಾಡ್ಬೇಕು ಇದನ್ನ ಹರ್ಕೊಂಡು. ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನೋಡ್ರಿ ಎಷ್ಟದಾವ ಇಲ್ಲೇ.
ಯಾರು ಹರ್ಕೊಂಡಿದ್ರು? ಹಾ, ಮಿಸ್ಟ್ರಿ ಕೊಟ್ಟಿಯಾರಲ್ಲ, ಹರ್ಕೊಂಡು ಹೋಗಿದ್ರು. ಹಾ, ಬುಟ್ಟಿ ತಂದೆ. ಯಾರಿಗೆ ಕೊಟ್ಟು ಕಳ್ಸಿದ್ ನಿಮ್ಗ?
ಪಲ್ಯ ಮಾಡಿದ್ದೆ ಅವತ್ತು.
ಚಲೋ ಆಕತ್ಲೆ, ಟೇಸ್ಟ್ ಆಕತಿ.
ಚಲೋ ಆಕತಿ.
ಒಂದ ಕುದಿ ಕುದಿಸಿ ಒಗ್ಗರ್ಣಿ ಕೊಟ್ರ. ಇಲ್ಲ ನೋಡ್ರಿ, ಏನ ಏನ್ಲ ಇದು? ತುಪ್ರಿಕಾಯಿ ಅಲ್ಲ, ತುಪ್ರಿಕಾಯಿ ಐತ್ ನೋಡ್ರಿ ಇಲ್ಲೇ. ಆ ಕಾಲು ಎಷ್ಟು ಉಡ್ತೈತೆ ಮಾರಾಯ. ತುಪ್ರಿಕಾಯಿ ಅಂತೀರ ನೀವು, ನಾವು ತುಪ್ರಿಕಾಯಿ ಅಂತೀವಿ. ಅಯ್ಯೋ, ನೆನಪಾಗ್ಲಿಲ್ಲ ನಂಗೆ. ನಂಗೆ ಇದು ಬೇಕಿತ್ತು ತುಪ್ಪ, ಹಂಗ ಬಂದೆ.
ಆಚೆ ಕಡೆ ಬರ್ಲೆ.
ತಡಿ ತಡಿ, ನಾ ಹೋಗ್ಲೇನ?
ಮತ್ತೆ ನಾವು ಮಾಡೋಣ ಇಬ್ರು.
ಅಲ್ಲದವನು.
ನೋಡಿಲ್ಲ, ಹುಡುಕ್ ತಿನ್ನಾತತಿ.
ಅಪ್ಪು ಬಿಡ್ಲಿ, ಅಪ್ಪು ಬಿಡ್ಲಿ ಕಂದ.
ನೋಡಲ್ಲ.
ಕಂದ ಬಿಡು.
ಪಾಪು ನೋಡಲ್ಲ ಹೆಂಗ್ ತಿಂತತಿ. ಬಾಡೋ ಬಾಡಪ್ಪು.
ಅಪ್ಪು ಬಿಡ. ಆದ ಇನ್ನೊಂದು ಸೀಸನ್ ಬರ್ತ, ಇನ್ನೊಂದ್ ಸ್ವಲ್ಪ ಬರ್ತಾವ. ಏನ್ ಲಾಸ್ಟ್ ಮೂವಿ ಬೇ ಇದು? ಅಲ್ಲ, ಈಗ ಲಾಸ್ಟ್ ನೀವು? ಹೌದಾ, ಮುಗೀತಾನ ಈಗ? ಹೌದಾ? ಬ್ಯಾಸಿಗೆ ಏನ್ ಬರ್ತೈತಿ ಮತ್ತ? ಹಾ, ನೀರ್ ಹಾಕಿದ್ರು ಹಾಕಿದ್ವನ? ಹಾ, ಹೌದಾ? ಬಲ್ತಿದ್ದಷ್ಟೇ ಹರ್ಕೊಂಡೆ ಏನ್ ಬೇನಿ? ಬಲ್ತಿದ್ದಷ್ಟೇ ಹರ್ಕೊಂಡೇನ? ನಂದು ಬಂದಾವ.
ಹಣ್ಣು.
ಹಣ್ಣು ಮಾರಕೊಂಟಾನ ಸುಬ್ಬ.
ಹಣ್ಣರೇ ಹಣ್ಣು.
ಸಾಕಾ?
ಹಣ್ಣರೇ ಹಣ್ಣು.
ನಡ್ಸ್. ಅಯ್ಯೋ ಅಯ್ಯೋ, ಎಲ್ಲಿ ಬಂದಿತ್ತು? ಇಲ್ಲಿ ಹೂ ಬಿತ್ತಿದ್ವಲ್ಲ, ಏನಿವ? ಎಂತ ಚಂದ ಬಿಟ್ಟಿದ್ವಿ ಹೂವು. ಮೂಲಂಗಿ ಸೊಪ್ಪು ಹೋಗೈತಿ. ನೋಡ್ರಿ, ಗುಲಾಬಿ ಹೂವು ಚಂದ, ಭಾಳ ಚಂದ ಆಗ್ಯಾವ. ಕಂದ, ಅಪ್ಪು, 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 ಎಳೆದ ಅಪ್ಪು. ಏ ಅಪ್ಪು, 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 ಅಪ್ಪು. ಲೇ, ಕೈಲೆ ಕೈ ನೋವು ಆಕತ್ಲೆ ಅಪ್ಪುಗ. ಮ್ಯಾಕ್ ಕುಂದ್ರಂಗಿಲ್ಲ.
ಫ್ರೆಂಡ್ಸ್, ಹಳ್ಳಿ ಜನ ಯಾಕೆ ಗಟ್ಟಿ ಇರ್ತಾರೆ ಅಂದ್ರೆ ಅವ್ರು ಹಿತ್ತಲ್ದಾಗ ಬೆಳೆದ ಆಗ ತಿಂತಾರಲ್ವ, ಅದು ಫ್ರೆಶ್ ಇರುತ್ತೆ. ಆಮೇಲೆ ಅದು ಕೆಮಿಕಲ್ ಇರಲ್ಲ ಅದರಲ್ಲಿ, ಹಾಗಾಗಿ ಫ್ರೆಶ್ ಇರುತ್ತೆ. ಹಾಗಾಗಿ ಅವರು ಸಿಕ್ಕಾಪಟ್ಟೆ ಗಟ್ಟಿ ಅನ್ಕೋತೀನಿ. ಆಮೇಲೆ ಹಳ್ಳಿ ವಾತಾವರಣನೂ ಕ್ಲೈಮೇಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಮ ಸಿಟಿಯಲ್ಲಿ ನೋಡಿದರೆ ನನಗೇನು ಅನಿಸುತ್ತೆ ಅಂದರೆ, ಬರೀ ಪದೇ ಅದೇನು ಹೊಗೆ, ಗಾಡಿ ಹೊಗೆ ಕುಡ್ದು ಕುಡ್ದ ಮನುಷ್ಯ ಸಾಯ್ತಾನೇನೋ ಲಘು, ಅದೇನೋ ಅಂತಾರಲ್ಲ, ದಮ್ ಬಂದು ಸಾಯ್ತಾನೇನೋ ಅನಿಸ್ಬಿಡ್ತೈತಿ.
ಬಟ್ ಸಿಟಿ ಲೈಫ್ ಎಲ್ಲರೂ ಸ್ವಲ್ಪ ಹೊಂದ್ಕೊಳೋದು ಅನ್ನೋಕ್ಕಿಂತ ಎಲ್ಲ ಸೌಕರ್ಯ ಅಲ್ಲಿರಲ್ಲ, ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ರಿ, ಈಗ ಮಧ್ಯಾಹ್ನ ಮೇಲೆ ಕುಂಭನ ಅಂದರೆ ಕುಂಭ ಹೊರ್ತಾ ಇದ್ದಾರೆ ಊರಲ್ಲಿ. ಇದು ಬಸವೇಶ್ವರ ಇವ್ರದ್ದೇ ಜಾತ್ರೆ ನಾಳೆ. ಹಾಗಾಗಿ ಇವತ್ತು ಕುಂಭ ಇದೆ, ಕುಂಭಮೇಳ ಇದೆ. ಇಲ್ಲೇ ಯಾಕೆ ಮಾರ್ನಿಂಗ್ ಮಾಡಲಿಲ್ಲ ಅಂದರೆ ಅಲ್ಲೇ ಸ್ವಾಮಿಗಳು ಸ್ವಲ್ಪ ಫ್ರೀ ಸಿಗಲಿಲ್ಲ. ಅಂದರೆ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ. ಪಲ್ಲಕ್ಕಿ ಉತ್ಸವ ಮತ್ತು ಏನಂದರೆ ಕುಂಭ ಹೊರೋದು ಮಾಡ್ತಾರೆ. ಜಾತ್ರೆ ತುಂಬ ಚೆನ್ನಾಗಿ ನಡೀತೆ. ಇದು ಹೋದ ವರ್ಷದಿಂದ ಸ್ಟಾರ್ಟ್ ಆಗಿದೆ, ಇನ್ನು ಮೇಲೆ ಇಂಪ್ರೂವ್ ಮಾಡ್ಕೊತ ಹೋಗ್ತಾರ ಅನ್ಕೋತೀನಿ. ಇದು ಕುದುರೆ ಕರ್ಸಿದಾರೆ, ಹೋದ ಸಲ ಏನೋ ಒಂಟೆ ಕರ್ಸಿದ್ರಂತೆ. ಹಳ್ಳಿ ಜನಕ್ಕೆ ಇವನ್ನೆಲ್ಲ ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಇದು ಸವಾರಿ ಇವ ಇರ್ತಾನಲ್ವ, ಅದನ್ನು ಓಡಿಸೋವನು, ಅದು ಸ್ವಲ್ಪ ಕಾಲು ಬಡಿದ್ರೆ ಅದು ಡ್ಯಾನ್ಸ್ ಮಾಡುತ್ತೆ. ನೋಡೋಕ್ಕೆ ಚೆನ್ನಾಗಿತ್ತು. ಅದನ್ನು ಎದುರಿಗೆ ನೋಡೋಕ್ಕಂತೂ ಸಖತ್ತಾಗಿತ್ತು. ಅದು ಕುಣಿಯೋದಾಯಿತು, ಅದು ಡ್ಯಾನ್ಸ್ ಮಾಡೋದಾಯಿತು. ನೋಡ್ರಿ ಅದು ಹೆಂಗೆ ಮಾಡುತ್ತೆ. ಕಾಲಿಗೆ ಹೊಡಿತಾನೆ, ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಕಾಲಿಗೆ ಹೊಡಿತಾನೆ. ಗೆಜ್ಜೆ ಕಟ್ಟಿರ್ತಾರೆ. ಅದೇನಾಗುತ್ತೆ ಅಂದರೆ ಅದು ಕುಣಿಯಬೇಕಾದ್ರೆ ಆ ಗೆಜ್ಜೆ ಸೌಂಡ್ ಬರುತ್ತೆ ಅಲ್ವಾ, ನೋಡೋರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದೊಂಥರ ಖುಷಿನೇ ಬರೈತೆ ಅದನ್ನು ನೋಡುವಾಗ. ಆಮೇಲೆ ಈ ಊರಲ್ಲಿ ಹೆಂಗಂದರೆ ಏರಿಯಾಗ ಏರಿಯಾಗ ಸಂಬಂಧಪಟ್ಟಿದಂತಹ ಒಂದು ಸಂಘ ಆಯಿತು, ಆಮೇಲೆ ಜಾತಿ ಸಂಘ ಆಯಿತು, ಆಮೇಲೆ ಗ್ರಾಮ ಪಂಚಾಯತಿದಾಯಿತು, ಆಮೇಲೆ ಎಲ್ಲ ಟೈಪ್ ಜನರನ್ನ ಏನು ಮಾಡ್ಯಾರಂದ್ರೆ ಬ್ಯಾನರ್ನ ಆ ಏರಿಯಾದವರು ಈ ಏರಿಯಾದಕ್ಕೆ, ಈ ಏರಿಯಾದ ಆ ಏರಿಯಾಗೆ ಅಂಥೇಳಿ, ಅಂದರೆ ಎಲ್ಲರೂ ಗೊತ್ತಾಗಲಿ ಈ ಊರು ಈ ಊರಾಗದಾರೆ ಅಂತ ಹೇಳಿ ಏನೋ ಗೊತ್ತಿಲ್ಲ, ಬ್ಯಾನರ್ನ ಹಾಕಿದ್ರು. ಇಡೀ ಊರು ತುಂಬ ಬ್ಯಾನರ್ ಹಾಕಿದ್ರು. ಈಗ ಈ ಕುಂಭ ಹೊತ್ಕೊಂಡು ಬರ್ತಾ ಇದ್ದಾರೆ. ನೆಕ್ಸ್ಟು ಸ್ವಾಮೀಜಿಯವ್ರು ಬರ್ತಾರೆ. ಹಿಂದೆ ಪಲ್ಲಕ್ಕಿ ಬರುತ್ತೆ. ಪಲ್ಲಕ್ಕಿದು ಕಂಟಿನ್ಯೂ ನೋಡಿರಿ, ಪಲ್ಲಕ್ಕಿನೂ ತೋರಿಸ್ತೀನಿ. ನಾನೇನು ಕುಂಭ ಹೊರಲಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಕುಂಭ ಇಸ್ಕೊಂಡು ನಮ್ಮ ಅಕ್ಕ ಹೊತ್ತಿದ್ಲು. ಆ ಕುಂಭ ಇಸ್ಕೊಂಡು ಸ್ವಲ್ಪ ಹೊತ್ಕೊಂಡು, ಸ್ವಲ್ಪ ಹೊತ್ತು ದೂರ ಹೊತ್ಕೊಂಡು ಆಕೆ ಕೈಯಾಗ ಕೊಟ್ಟೆ. ಈಕಿ ಕಾವಿನೂ ಹೊತ್ಕೊಂಡ್ಲು ಸ್ವಲ್ಪ. ಮತ್ತು ಈ ಕಂಟಿನ್ಯೂ ಬ್ಲಾಗನ್ನು ನೋಡ್ತಾ ಇರಿ, ಸ್ವಾಮೀಜಿಯವ್ರನ್ನೂ ತೋರಿಸ್ತೀನಿ. ಮತ್ತು ಇನ್ನೊಂದು ಖುಷಿ ಏನಂದರೆ, ಈ ಊರಲ್ಲಿ ಎಲ್ಲರಿಗೂ ಪ್ರತಿಯೊಂದು ಮನೆಗೂ ಒಂದೊಂದು ಹೆಣ್ಮಕ್ಳಿಗೂ ಒಂದೊಂದು ಸೀರೆಯನ್ನು ವಿತರಣೆ ಮಾಡಿದ್ರು. ಅದೊಂಥರ ಖುಷಿ ಆಯಿತು. ಅದನ್ನು ಕುಂಭಮೇಳಕ್ಕೆ ಎಲ್ಲರೂ ಹಾಕ್ಕೊಂಡಿದ್ರು. ಆಮೇಲೆ ಈಗ ನೋಡ್ರಿ, ಸ್ವಾಮೀಜಿಗಳ ಪಲ್ಲಕ್ಕಿ ಬರ್ತಾ ಇದೆ. ಅವರು ಯಾವ ಸ್ವಾಮೀಜಿಗಳಂದ್ರೆ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಾಳೆಹೊನ್ನೂರಿನವರಂತೆ. ಇವರ ಪಲ್ಲಕ್ಕಿ ಮೇಲೆ ಕುಂತಾಗ ಅವರ ಬುಡಕ್ಕೆ ಹಾಸಿ ಹೋಗಿ ಅವರ ಆಶೀರ್ವಾದ ತಗೋತಾರಂತೆ. ನಾವು ತಗೊಂಡ್ವಿ, ಅದೊಂಥರ ಖುಷಿ ಆಯಿತು. ಮತ್ತು ಈಗ ನಾವು ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತು ನಾವು ಹರಟೆ ಹೊಡಿತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಕಂಟಿನ್ಯೂ ಆಗಿ ಬ್ಲಾಗ್ನ.
ಹಾ, ಬರ್ರಿ.
ಬರ್ರಿ. ಮಾಮನ ಬೇ, ಮಾಮನ. ಮಮ್ಮು, ಸಾರು, ಉಗ್ಗಿ, ಪಲ್ಯ ಎಲ್ಲಾರು ಉಂಡ್ರು. ಬರ್ರಿ ಒಳಗ, ಬರ್ರಿ ಒಳಗ. ಎಲ್ಲಾರು ಉಂಡ್ರು ಉಂಡ್ರು. ಇಲ್ಲೇ ಬಂತ, ಇಲ್ಲೇ ಬಂತ, ಇಲ್ಲೇ ಬಂತ. ಹೋಗ್ ಬರ್ರಿ ಒಳಗ.
ಬರ್ರಿ, ಒಳಗೆ ಹೋಗ್ ಬರ್ರಿ.
ಇದು ಬೇಡ, ಇದನ್ನ ಮಾಡೋಣ.
ನೋಡಿ, ವಿಡಿಯೋಕ್ಕೆ ಹೆಂಗ್ ಮಕ್ಕ ಕೊಡ್ತಾನ ಅವ ನೋಡಿ, ವಿಡಿಯೋಕ್ಕೆ ಹೆಂಗ್ ಮಕ್ಕ ಕೊಡ್ತಾನ ನೋಡು. ನೋಡಿ ಹೆಂಗ್ ಕೊಡ್ತಾನ.
ಹಾಯ್ ಫ್ರೆಂಡ್ಸ್, ನಾನು ಇನ್ನು ಸಣ್ಣವಿದ್ದೇನೆ. ಹಾಯ್ ಫ್ರೆಂಡ್ಸ್, ಇಲ್ಲಿ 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 ಇಲ್ಲಿ. Hi friends.
ಕೊಂಡ ಅವ್ರು ನೋಡಿ, ಇಬ್ರು ಹೆಂಗ ಆಟ ಆಡ್ತಾರ ನೋಡಿ.
ಹಸಿ ಬಿಸಿ.
ಇವರಿಬ್ರು ಸಣ್ಣ ಮಕ್ಕಳು, ನಮ್ಮ ಮಾಮನ ಮಕ್ಕಳು. ಅವರಿಗೆ ಅವರದು ಸ್ವಲ್ಪ ಸಣ್ಣ ಮಕ್ಕಳನ್ನಲ್ಲ. ಈಕಿ ಹುಡುಗಿ ಕಡೆ ನಾನು ರೀಲ್ಸ್ ಮಾಡೋಕೆ ಟ್ರೈ ಮಾಡಿದೆ. ಆಕಿನೂ ಇಷ್ಟಪಟ್ಟು ಮಾಡಾಕತ್ಲು. ನೋಡಿ ಹೆಂಗಿತ್ತು ಅಂತ ಹೇಳಿ. ನೋಡಿದ್ರಲ್ಲ ಇವತ್ತಿಂದು ಸ್ವಲ್ಪ ಅಡ್ಡಪಲ್ಲಕ್ಕಿ ಜಾತ್ರೆದು ಸಡಗರ ಮತ್ತು ನಾವು ಊರಿಂದ ಬಂದಿದ್ದು ಮತ್ತು ಹರಟೆ ಹೊಡೆದಿದ್ದು ಇವತ್ತಿನ ಬ್ಲಾಗ್ ಆಯಿತು. ಇವತ್ತಿನ ಬ್ಲಾಗನ್ನು ನಾನು ಇಷ್ಟಕ್ಕೆ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಾಳೆ ಜಾತ್ರೆದು ವೈಭವನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಪೇಜ್ ಇಷ್ಟ ಆದರೆ, ನಂದು ಯೂಟ್ಯೂಬ್ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Bye friends.
Nice.